Good morning everyone. ಶಾವಿಗೆ ಬಾತ್ ಹೇಗೆ ಮಾಡೋದು ನೋಡೋಣ. ನಾನಿಲ್ಲಿ ಒಂದು ಪ್ಯಾನ್ಗೆ ಪ್ಯೂರ್ ಸನ್ಫ್ಲವರ್ ಆಯಿಲ್ ಬಳಸ್ತಾ ಇದ್ದೀನಿ. ನೆಕ್ಸ್ಟ್ ಸಾಸಿವೆ, ಕಡಲೆಬೇಳೆ ಸ್ವಲ್ಪ ಜಾಸ್ತಿನೇ ಹಾಕಿ, ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ನಾನಿಲ್ಲಿ ಎರಡು ಆನಿಯನ್ ತೊಗೊಂಡಿದ್ದೀನಿ, red chilli, ginger garlic paste, ರುಚಿಗೆ ತಕ್ಕಷ್ಟು ಉಪ್ಪು, ಸಣ್ಣ ಕಟ್ ಮಾಡಿರೋ ಬೀನ್ಸ್, ಕ್ಯಾರೆಟ್, ಆಲೂಗೆಡ್ಡೆ, ಸ್ವಲ್ಪ ಗ್ರೀನ್ ಪೀಸ್, ಕರಿಬೇವು, ಅರಿಶಿನ ಎಲ್ಲ ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಕುಕ್ ಮಾಡಿದರೆ ವೆಜಿಟೇಬಲ್ಸ್ ನೀಟಾಗಿ ಬಾಯ್ಲ್ ಆಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ತಣ್ಣೀರು ಬಳಸ್ತಾ ಇಲ್ಲ, ಬಿಸಿನೀರನ್ನೇ ಹಾಕ್ತಾಯಿದ್ದೀನಿ. ಸೊ ನಾನು ಇಲ್ಲಿ ಮುಕ್ಕಾಲು ಕೆ ಜಿ ಶಾವಿಗೆ ತೊಗೊಂಡಿದ್ದೀನಿ. ಸೊ ಮುಕ್ಕಾಲು ಕೆ ಜಿಗೆ ಒಂದು ಲೀಟ್ರ್ ನೀರನ್ನ ಬಿಸಿ ಮಾಡಿ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಅರ್ಧ ಕೆ ಜಿ ತೊಗೊಂಡಿದ್ರೆ ಅದಕ್ಕೆ ಮುಕ್ಕಾಲು ಲೀಟ್ರ್, ಆ ಥರ ಪ್ರಮಾಣದಲ್ಲಿ ನೀವು ಹಾಕಬೇಕಾಗುತ್ತೆ. ನೆಕ್ಸ್ಟ್ ಅದಕ್ಕೆ ಕಟ್ ಮಾಡಿರೋ ಕೊತ್ತಂಬರಿ, ಕಾಯಿ ತುರಿ, ಆಮೇಲೆ ನಾನಿಲ್ಲಿ ಗರಂ ಮಸಾಲಾನ ಮನೇಲೇ ಮಾಡ್ಕೊಂಡಿದ್ದೆ, ಅದೊಂದು ಹಾ ಹಾಫ್ ಸ್ಪೂನ್ ಹಾಕಿ ಜಸ್ಟ್ ಫ್ಲೇವರ್ಗೆ. ನೆಕ್ಸ್ಟ್ ನಾನಿಲ್ಲಿ ಅನಿಲ್ ಬ್ರ್ಯಾಂಡ್ ಶಾವಿಗೆನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನೇನು ರೋಸ್ಟ್ ಮಾಡೋದು ಬೇಡ, ಆಲ್ರೆಡಿ ರೋಸ್ಟೆಡ್ ಶಾವಿಗೆನೇ ಇದು. ಸೊ ಈ ಥರ ಕುದೀತಾ ಇರಬೇಕಾದ್ರೆ ನಾನು ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಥರ ಶಾವಿಗೆ ಆ್ಯಡ್ ಮಾಡಿದ ಮೇಲೆ ನೀಟಾಗಿ ಅದನ್ನು ಮಿಕ್ಸ್ ಮಾಡಿ ಒಂದು ಒಂದು ನಿಮಿಷ ಅದನ್ನು ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ಅದಕ್ಕೆ ನಾನಿಲ್ಲಿ ಅರ್ಧ ಸ್ಲೈಸ್ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಸೊ ನಾನೇನು ಇಲ್ಲಿ ಟೊಮೊಟೊ ಬಳಸ್ತಾ ಇಲ್ಲ ಶಾವಿಗೆ ಬಾತಿಗೆ. ಯೂಶ್ವಲಿ ನಾನು ಟೊಮೆಟೊ ಹಾಕಲ್ಲ ಶಾವಿಗೆ ಬಾತಿಗೆ. ಸೊ ನಾನು ನಿಂಬೆಹಣ್ಣೆ ಯೂಸ್ ಮಾಡೋದು. ಸೊ ನಾನು ಇಲ್ಲಿ ಅರ್ಧ ಸ್ಲೈಸ್ ನಿಂಬೆಹಣ್ಣನ್ನ ನೀಟಾಗಿ ಹಾಕಿಬಿಟ್ಟು ಅಟ್ ಲಾಸ್ಟ್ ನಾನಿಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕ್ತೀನಿ. ತುಪ್ಪ ಹಾಕಿ ಗ್ಯಾಸ್ ಆಫ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಆದಮೇಲೆ ಬಿಡಿ ಬಿಡಿ ಆಗಿರೋ ಶಾವಿಗೆ ಬಾತ್ ಹಾಟ್ ಹಾಟಾಗಿ ಸರ್ವ್ ಮಾಡಿ. ಸೊ ಓಕೆ, ನಾನಿಲ್ಲಿ ಶಾವಿಗೆ ಬಾತ್ಗೆ ಕಾಂಬಿನೇಷನ್ ಆಗಿ ಆಲೂ ಬಜ್ಜಿ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಎರಡು ದೊಡ್ಡ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಅದನ್ನು ಸಣ್ಣದಾಗಿ ಸ್ಲೈಸ್ ಆಗಿ ಕಟ್ ಮಾಡಿ. ನೆಕ್ಸ್ಟ್ ನಾನಿಲ್ಲಿ ಗಣೇಶ್ ಬ್ರ್ಯಾಂಡ್ ಕಡಲೆ ಹಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಸೊ ಒಂದು ಬೌಲ್ಗೆ ಕಡಲೆ ಹಿಟ್ಟು, ಖಾರದ ಪುಡಿ, ಸೊ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಪುಡಿ ಎಲ್ಲ ಹಾಕಿ ಕನ್ಸಿಸ್ಟೆನ್ಸಿ ಲೆವೆಲ್ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿಬಿಟ್ಟು ನೀಟಾಗಿ ಗಂಟಿಲ್ದಾಗಿ ಆ ಹಿಟ್ಟನ್ನು ಕಲಿಸ್ಕೋಬೇಕಾಗುತ್ತೆ. ಸೊ ವೆರಿ ತಿಕ್ಕಾಗಿರಬೇಕು, ತೆಳು ಇರಬಾರ್ದು ಹಿಟ್ಟು. ಸೊ ನೀಟಾಗಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪನೇ ಸ್ವಲ್ಪ, ಸೊ ಒಂದು ಪಿಂಚಷ್ಟು ಸೋಡಾ ಹಾಕಿಬಿಟ್ಟು, ಅದನ್ನು ಆವಾಗಲೇ ಮಾಡ್ತೀವಿ ಅಂದರೆ ಸೋಡಾ ಹಾಕಿ ಮಾಡಿ. ಸೊ ಇನ್ನು ಇನ್ನೂ ಟೆನ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಮಾಡೋದಾದರೆ ಸೊ ಸೋಡಾ ಅವಶ್ಯಕತೆ ಇಲ್ಲ. ಸೊ ನೆಕ್ಸ್ಟ್ ಒಂದೊಂದೇ ಪಟ್ಯಾಟೊ ಸ್ಲೈಸ್ನ ಕಡಲೆ ಹಿಟ್ಟಿಗೆ ಡಿಪ್ ಮಾಡಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿದರೆ ಆಲೂಗಡ್ಡೆ ಬಜ್ಜಿ ರೆಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಗೋಲ್ಡನ್ ಕಲರ್ ಬ್ರೌನ್ ಮಾಡಿದರೆ ಬಿಸಿ ಬಿಸಿ ಆಲೂಗಡ್ಡೆ ಬಜ್ಜಿ ರೆಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸೊ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ thank you. ಕೊನೆಗೆ ಕಡಲೆ ಹಿಟ್ಟು ಉಳೀತು ಅಂತ ಈರುಳ್ಳಿ ಕಟ್ ಮಾಡಿ ಸೊ ಈರುಳ್ಳಿ ಬಜ್ಜಿ ಕೂಡ ಮಾಡ್ಕೊಂಡ್ವಿ. ಶಾವಿಗೆ ಜೊತೆ ಈರುಳ್ಳಿ ಬಜ್ಜಿ, ಆಲೂಗೆಡ್ಡೆ ಬಜ್ಜಿ, ಕೆಂಪು ಕಡಲೆ ಬೀಜದ ಖಾರ ಅಲ್ಟಿಮೇಟ್. ಈ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಮಾಡ್ಕೊಳ್ಳಿ. Thank you.